ಏನ್ರಿ, ಎಲ್ಲಿದ್ದೀರಾ? ಆಫೀಸಲ್ಲೇ ಇದ್ದೀರಾ ತಾನೇ?
ಹೌದು, ಆಫೀಸಲ್ಲೇ ಇದ್ದೀನಿ. ಯಾರಿಗಾದ್ರೂ ಏನಾದ್ರೂ ಆಯ್ತಾ?
ಹೌದಾ? ಯಾರಿಗೂ ಏನೂ ಆಗಿಲ್ಲ ರೀ. ನಮ್ಮನೆ ಕೆಲಸದವಳು ಯಾರ ಜೊತೆಗೋ ಓಡೋದ್ಲಂತೆ. ಅವಳ ಗಂಡ ನಮ್ಮನೆಗೆ ಬಂದು ಅಳ್ತಾ ಇದ್ದ. ಅದಕ್ಕೆ ನೀವು ಆಫೀಸಲ್ಲಿದ್ದೀರೋ ಅಂತ ಫೋನ್ ಮಾಡಿದೆ.
ಚೀಚಿ, ಇದೇನ್ರಿ ಇಷ್ಟೊಂದು ಕಹಿ ಇದೆ? ಮತ್ತೆ ನೀನೇನ್ ಅನ್ಕಂಡೆ, ನಾನ್ ದಿನಾ ಕುಡ್ದು ಎಂಜಾಯ್ ಮಾಡ್ತೀನಿ ಅನ್ಕೊಂಡಿದ್ಯಾ? ನಾನು ಹೆಂಗ್ ಜೀವನದ ಕಹಿ ಜೊತೆ ಈ ಕಹಿನೂ ಕುಡಿತೀನಿ, ಅದ್ರ ಕಷ್ಟ ನಂಗ್ ಮಾತ್ರ ಗೊತ್ತು. ಅಲ್ಲ ರೀ, ನಿಮ್ ಫ್ರೆಂಡು ಮದುವೆ ಆಗ್ತಿರೋ ಹುಡುಗಿ ಚೆನ್ನಾಗಿಲ್ಲ. ನೀವು ತುಂಬಾ ಕ್ಲೋಸ್ ಅಲ್ವಾ, ನೀವಾದ್ರೂ ಹೇಳ್ಬಾರ್ದಾ?
ನಾನ್ ಯಾಕೆ ಹೇಳಿ? ನಾನ್ ನಿನ್ ಮದ್ವೆ ಆಗುವಾಗ ಆ ಬಡ್ಡಿ ಮಗ ಸುಮ್ಮನೆ ಇದ್ದ, ಅವನಿಗೂ ಸರಿಯಾಗಾಗ್ಲಿ.
ಕಂಗ್ರ್ಯಾಚುಲೇಷನ್ ಸಾರ್, ಮದುವೆ ಆಗ್ಬಿಟ್ರಿ. <laughs> ಹೌದು, thank you. ಈ ಊರಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಏನೂ ಇಲ್ವಾ? ಒಂದಿತ್ತು ಸಾರ್, ಅದನ್ನು ನೀವು ಕರ್ಕೊಂಡೋಗ್ಬಿಟ್ರಿ. ಲೇ ಲೇ, ನನ್ನ ಎದೆಲಿ ತುಂಬಾ ನೋವಾಗ್ತಿದೆ, ಆಂಬ್ಯುಲೆನ್ಸ್ಗೆ ಫೋನ್ ಮಾಡು. ಹೌದಾ, ಮಾಡ್ತೀನಿ. ಬೇಗ ನಿಮ್ ಫೋನ್ ಪೇ ಪಾಸ್ವರ್ಡ್ ಹೇಳಿ. ಹೌದಾ, ಬಿಡು, ಈಗ ಸ್ವಲ್ಪ ವಾಸಿ ಆದಂತಿದೆ. ಡಾಕ್ಟ್ರೇ ಡಾಕ್ಟ್ರೇ, ಏನಾಗಿದೆ ನಮ್ಮ ಯಜಮಾನ್ರಿಗೆ?
ನೋಡಮ್ಮ, ನಿಮ್ಮ ಯಜಮಾನ್ರಿಗೆ ಎಲ್ಲ ರೀತಿ ಟೆಸ್ಟ್ಗಳನ್ನ ಮಾಡಿದೆ, ಎಲ್ಲ ರಿಪೋರ್ಟಲ್ಲೂ ನಾರ್ಮಲ್ ಅಂತ ಬಂದಿದೆ. ಆದರೆ ಅವ್ರಿಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ.
ಹೌದಾ ಡಾಕ್ಟ್ರೇ? ಅದು ಇನ್ನೊಂದು ಏನೋ ಮಾಡ್ತಾರಲ್ಲ, ಪೋಸ್ಟ್ ಮಾರ್ಟಮ್ ಅಂತನೋ ಅದೇನೋ, ಅದನ್ನ ಮಾಡಿ ನೋಡಿ ಡಾಕ್ಟ್ರೆ, ಏನಾದರೂ ಗೊತ್ತಾಗ್ತೈತೋ ಏನೋ. ಲೇ, ಇದೆಂತ ಪಾಯಸ ಮಾಡಿದ್ಯಾ? ಬರೀ ಹಾಲ್ ಬಾಯೊಳಗ್ ಬರ್ತಿದೆ, ರವೆ ದ್ರಾಕ್ಷಿ ಗೋಡಂಬಿ ಎಲ್ಲ ಬಟ್ಲಲ್ಲೇ ಇದೆಯಲ್ಲ. ರೀ, ಮೊದಲು ಬಾಯಿಗೆ ಹಾಕೊಂಡ್ರ ಮಾಸ್ಕ್ ತೆಗೆದು ಕುಡೀರಿ. ಲೇ, ನೀನು ಸಿಡ್ಲು ಬಡ್ದು ಸತ್ತೆ, ಆದ್ರೂ ಏನೋ ಸಾಯೋವಾಗ ಯಾಕೆ ನಗ್ತಾ ಇದ್ದೆ ಮತ್ತೆ? ಸಿಡ್ಲು ಬಡಿಯೋ ಮುಂಚೆ ಮಿಂಚು ಬಂತು ಕಣೋ. ಯಾರೋ ಬಡ್ಡಿ ಮಕ್ಕಳು ಫೋಟೋ ತೆಗಿತಾ ಇರ್ಬೇಕು ಅಂತ ಸ್ಮೈಲ್ ಕೊಟ್ಟೆ ಅಷ್ಟೇ.
ಲೇ, ನೀನು ಡುಮ್ಮಿ, ಬುಲ್ಡೋಜರ್, ರೋಡ್ ರೋಲರು ಮತ್ತೆ ಮಾರಿ ಮುತ್ತು.
ಹ್ಞೂ, ಹೌದು ಹೌದು, ನೀನು ಕುಡ್ಕ, ನಾಚಿಕೆ ಇಲ್ದವನು, ಮೋರಿಲ್ ಬಿದ್ದಿರ್ತೀಯ ರಾತ್ರಿ ಎಲ್ಲ.
ಲೇ, ನಂದೇನ್ ಹೇಳ್ತೀಯ? ನಾನ್ ಬೆಳಿಗ್ಗೆ ಎದ್ರೆ ಸರಿ ಹೋಗ್ತೀನಿ, ಆದ್ರೆ ನೀನು.
ಏ ತಿಪ್ಪ, ನಿನ್ನ ಹೆಂಡತಿ ಹೋಗ್ಬಿಟ್ಲು ಅಂತ ಅಳ್ಬೇಡ ಕಣೋ, ಸಮಾಧಾನ ಮಾಡ್ಕೋ. ನಿನ್ನ ಮಕ್ಳಿಗಾದ್ರೂ ನೋಡ್ಕೊಬೇಕು ತಾನೇ.
ಅಲ್ಲ ಕಣೋ ತಿಮ್ಮ, ನಿನ್ನ ಅಪ್ಪ ಅಮ್ಮ ಸತ್ತಾಗ ಇಷ್ಟತ್ತಿಲ್ಲ, ಇವಾಗ ಇಷ್ಟ ಹೇಳ್ತಿದ್ಯಾ ಮಗನೇ? ಅಲ್ಲ ಅಂಕಲ್, ನಮ್ಮ ಅಪ್ಪ ಅಮ್ಮ ಸತ್ತಾಗ ಎಲ್ರು ಬಂದು ನಾನು ನಿಮ್ಮಮ್ಮ ಇದ್ದಂಗೆ ನಿಮ್ಮಪ್ಪ ಇದ್ದಂಗೆ ಅಂತೆಲ್ಲ ಹೇಳಿದ್ರು, ಅಳ್ಬೇಡ ಅಂತ ಹೇಳಿದ್ರು. ಇವಾಗ ನನ್ನ ಹೆಂಡತಿ ಸತ್ತಿದ್ದಾಳೆ, ಒಬ್ರಾದ್ರೂ ಬಂದು ನಾನು ನಿನ್ನ ಹೆಂಡತಿ ಇದ್ದಂಗೆ ಅಂತ ಸಮಾಧಾನ ಮಾಡಲಿಲ್ಲ. ಅದಕ್ಕೆ ತುಂಬಾ ಅಳು ಬರ್ತಿದೆ.
ನಿಮ್ಮ ಹುಡ್ಗಿ ನಮ್ಗೆ ಹಿಡ್ಸಿದಾಳೆ. ಮದ್ವೆಲಿ ಏನೇನು ಹಾಕ್ತೀರಾ? <laughs> ತಲೆ ಕೂದ್ಲಿಗೆ ಡೈ ಹಾಕ್ತೀವಿ, ಮುಖಕ್ಕೆ ಮೇಕಪ್ ಹಾಕ್ತೀವಿ, ತುಟಿಗೆ ಲಿಪ್ಸ್ಟಿಕ್ ಹಾಕ್ತೀವಿ, ಕಣ್ಣಿಗೆ ಕಾಜಲ್ ಹಾಕ್ತೀವಿ, ಕೈಗಳಿಗೆ ಬಳೆ ಹಾಕ್ತೀವಿ.
ಏನ್ರಿ, ನಮ್ ಮದ್ವೆ ಸರ್ಟಿಫಿಕೇಟ್ ನ ತಿರುಗಿಸಿ ತಿರುಗಿಸಿ ನೋಡ್ತಾ ಇದ್ದೀರಲ್ಲ, ಯಾಕೆ? ಅಲ್ಲ ಕಣೆ, ಪಾತ್ರೆ ತೊಳೆದು ಬಟ್ಟೆ ಒಗೆದು ಅಡುಗೆ ಮಾಡಿ ಸಾಕಾಗಿದೆ. ಅದಕ್ಕೆ ಇದ್ರಲ್ಲಿ ಎಕ್ಸ್ಪೈರಿ ಡೇಟ್ ಏನಾದ್ರೂ ಇದೆಯಾ ಅಂತ ನೋಡ್ತಿದ್ದೀನಿ.